ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತ ಎರಡು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಶಿರೋನಾಮೆ: ಯೇಸುವಿನ ಅಧಿಕಾರ. ಇಂದಿನ ವಾಕ್ಯಭಾಗ ಮತ್ತಾಯ ಇಪ್ಪತ್ತ ಎಂಟನೇ ಅಧ್ಯಾಯ ವಚನ ಹದಿನೆಂಟು. ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ ಎಂದು ಹೇಳಿದನು. ಪ್ರಾರ್ಥನೆಯು ನಿಮ್ಮ ಸ್ಥಾನ, ಮಾನ ಮತ್ತು ಯೇಸುವಿನ ಅಧಿಕಾರವನ್ನು ಬಳಸುವ ಕೀಲಿಯಾಗಿದೆ. ಸತ್ಯವೇದದಲ್ಲಿರುವ ಪ್ರಮುಖ ಅಂಶವೆಂದರೆ ಯೇಸುವಿನ ಹೆಸರು. ನೀವು ಈ ಹೆಸರಿನಲ್ಲಿ ಪ್ರಾರ್ಥಿಸಿದಾಗ ಕತ್ತಲೆಯು ಬಂಧಿಸಲ್ಪಡುತ್ತದೆ, ಸಮಯ ಮತ್ತು ಸ್ಥಳದ ಅತಿಕ್ರಮಣ ಸಂಭವಿಸುತ್ತದೆ ಮತ್ತು ಇನ್ನೂರ ಮೂವತ್ತೇಳು ರಾಷ್ಟ್ರಗಳಲ್ಲಿ ಕಾರ್ಯಗಳು ನಡೆಯುತ್ತವೆ. ನೀವು ಅರ್ಥ ಮಾಡಿಕೊಳ್ಳಬೇಕಾದ ಮೊದಲ ಅಂಶವೆಂದರೆ ಮನುಷ್ಯನನ್ನು ಮೂಲತಃ ದೇವರ ಸ್ವರೂಪದಲ್ಲಿ ರಚಿಸಲಾಗಿದೆ. ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಆದರೆ ಸೈತಾನನ ಕಾರಣದಿಂದ ಈ ಸ್ವರೂಪವು ನಾಶವಾಯಿತು. ಆದಿಕಾಂಡ ಮೂರನೇ ಅಧ್ಯಾಯ ವಚನ ಒಂದರಿಂದ ಹತ್ತು. ಪರಿಣಾಮವಾಗಿ ದುಃಖವು ಪ್ರಾರಂಭವಾಯಿತು. ಆದಿಕಾಂಡ ಮೂರನೇ ಅಧ್ಯಾಯ ವಚನ ಹದಿನಾರರಿಂದ ಇಪ್ಪತ್ತು. ಪರಿಣಾಮವಾಗಿ ಮನುಷ್ಯನು ಈ ಭೂಮಿಯ ಮೇಲೆ ಪರದೇಶಿಯಾಗಿ ವಾಸಿಸುತ್ತಿದ್ದನು, ಕಷ್ಟಗಳನ್ನು ಅನುಭವಿಸಿದನು ಮತ್ತು ನರಕಕ್ಕೆ ಹೋದನು. ಲೂಕ ಹದಿನಾರು ವಚನ ಹತ್ತೊಂಬತ್ತರಿಂದ ಮೂವತ್ತ ಒಂದು. ಅದೃಷ್ಟವಶಾತ್ ಯೇಸು ಸೈತಾನನ ಕೆಲಸವನ್ನು ನಾಶ ಮಾಡಲು ಬಂದನು. ಒಂದನೇ ಯೋಹಾನ ಮೂರು ಎಂಟು. ಯೇಸು ನಿಜವಾದ ದೇವರು ಮತ್ತು ನಿಜವಾದ ಮನುಷ್ಯ. ಯೋಹಾನ ಒಂದು ಹದಿನಾಲ್ಕು. ಯೇಸುವನ್ನು ಸ್ವೀಕರಿಸುವ ಮೂಲಕ ನೀವು ಮೂಲ ಪಾಪದಿಂದ ಮತ್ತು ಸೈತಾನನ ಅಸ್ತಿತ್ವದಿಂದ ಮುಕ್ತರಾಗುತ್ತೀರಿ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಯೋಹಾನ ಒಂದು ಹನ್ನೆರಡು ಮತ್ತು ಮತ್ತಾಯ ಹನ್ನೊಂದು ಇಪ್ಪತ್ತ ಎಂಟು. ಒಂದನೆಯ ಅಂಶ, ಸತ್ಯವೇದದಲ್ಲಿ ದಾಖಲಾಗಿರುವ ಯೇಸುವಿನ ಅಧಿಕಾರ. ವಾಕ್ಯವಾಗಿರುವ ದೇವರು ಶರೀರದಲ್ಲಿ ಬಂದಂತೆ ನೀವು ಕ್ರಿಸ್ತನನ್ನು ಸ್ವೀಕರಿಸಿದಾಗ ಮತ್ತು ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟಾಗ ಎಲ್ಲ ಬದಲಾವಣೆಗಳು ಬರುತ್ತವೆ. ಯೋಹಾನ ಒಂದು ಹನ್ನೆರಡು ಮತ್ತು ಹದಿನಾಲ್ಕು ವಚನ. ಇದು ಪರಲೋಕ ಮತ್ತು ಭೂಮಿಯ ಮೇಲಿನ ಎಲ್ಲ ಅಧಿಕಾರವನ್ನು ಹೊಂದಿರುವ ಹೆಸರು. ಮತ್ತಾಯ ಇಪ್ಪತ್ತ ಎಂಟು ವಚನ ಹದಿನೆಂಟರಿಂದ ಇಪ್ಪತ್ತು. ಇದು ಪಾಪಗಳನ್ನು ಕ್ಷಮಿಸುವ ಮತ್ತು ಅದೃಷ್ಟ ಮತ್ತು ಹಣೆಬರಹವನ್ನು ಬದಲಾಯಿಸುವ ಅಧಿಕಾರವನ್ನು ಹೊಂದಿರುವ ಹೆಸರು. ಮತ್ತಾಯ ಒಂಬತ್ತು ಆರು. ಇದು ದೆವ್ವಗಳನ್ನು ಬಿಡಿಸುವ ಅಧಿಕಾರವನ್ನು ಹೊಂದಿರುವ ಹೆಸರು. ಮಾರ್ಕ ಒಂದು ಇಪ್ಪತ್ತ ಏಳು, ಕೊಲೊಸ್ಸೆ ಒಂದನೇ ಅಧ್ಯಾಯ ವಚನ ಹದಿಮೂರು, ಒಂದನೇ ಯೋಹಾನ ಮೂರು ಎಂಟನೇ ವಚನ ಮತ್ತು ಕೊಲೊಸ್ಸೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ.
ಇದು ನಿರ್ಣಯಿಸುವ ಯೋಹಾನ ಐದು ಇಪ್ಪತ್ತೇಳು ಮತ್ತು ಉತ್ತರಗಳನ್ನು ಪಡೆಯುವ ಅಧಿಕಾರವನ್ನು ಹೊಂದಿರುವ ಹೆಸರು. ಯೋಹಾನ ಹದಿನಾರು ಇಪ್ಪತ್ತ ನಾಲ್ಕು. ಎರಡನೆಯ ಅಂಶ, ಯೇಸುವಿನ ಅಧಿಕಾರದ ಬಗ್ಗೆ ಪುರಾವೆಗಳು. ನೀವು ಕ್ರಿಸ್ತನ ಹೆಸರಿನ ಅಧಿಕಾರದೊಂದಿಗೆ ಪ್ರಾರ್ಥಿಸಿದಾಗ ಅತ್ಯಂತ ವಾಸ್ತವಿಕ ಉತ್ತರವೆಂದರೆ ಪವಿತ್ರಾತ್ಮನು ಸಲಹೆಗಾರನ ಕಾರ್ಯಗಳು ಉದ್ಭವಿಸುತ್ತವೆ. ಒಂದನೇ ಕೊರಿಂಥದವರಿಗೆ ಮೂರನೇ ಅಧ್ಯಾಯ ಹದಿನಾರನೇ ವಚನ, ಒಂದನೇ ಯೋಹಾನ ಎರಡನೇ ಅಧ್ಯಾಯ ವಚನ ಹತ್ತರಿಂದ ಇಪ್ಪತ್ತೇಳು, ಯೋಹಾನ ಹದಿನಾರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ಮತ್ತು ಯೋಹಾನ ಹದಿನಾಲ್ಕನೇ ಅಧ್ಯಾಯ ವಚನ ಹದಿನಾರರಿಂದ ಹದಿನೇಳು. ಪರಿಣಾಮವಾಗಿ ದೇವರ ರಾಜ್ಯವು ಸ್ಥಾಪನೆಯಾಗುತ್ತದೆ ಮತ್ತು ಸೈತಾನನು ಬಂಧಿಸಲ್ಪಟ್ಟನು. ಮತ್ತಾಯ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನ. ಮೂರನೆಯ ಅಂಶ, ಉತ್ತರಿಸಿದ ಪ್ರಾರ್ಥನೆಗೆ ಅಗತ್ಯವಾದ ಷರತ್ತುಗಳು. ಉತ್ತರಿಸಿದ ಪ್ರಾರ್ಥನೆಗೆ ಅಗತ್ಯವಾದ ಸ್ಥಿತಿಯು ಯೇಸುವಿನ ಹೆಸರು. ಜೊತೆಗೆ ಇದು ದೇವರ ವಾಗ್ದಾನಗಳಲ್ಲಿ ನಂಬಿಕೆಯಾಗಿದೆ. ಇದು ದೇವರ ಚಿತ್ತವನ್ನು ಹುಡುಕುವುದು ಮತ್ತು ನಿಮಗೆ ಅಧಿಕಾರವಿದೆ ಎಂದು ಅರಿತುಕೊಳ್ಳುವುದು. ನಿಮ್ಮ ಪಾಪಗಳನ್ನು ಅರಿತುಕೊಳ್ಳುವುದು ಮತ್ತು ಯೇಸುವಿನ ಹೆಸರಿನಲ್ಲಿ ಅವುಗಳಿಂದ ದೂರವಿರುವುದು ತ್ವರಿತವಾದ ಉತ್ತರವಾಗಿದೆ. ನಿಮಗೆ ನೀಡಲಾದ ಅಧಿಕಾರ ನಿಮಗೆ ತಿಳಿದಿಲ್ಲದಿದ್ದರೆ ಸರಿಯಾದ ಸುವಾರ್ತೀಕರಣ ಚಳುವಳಿ ಉದ್ಭವಿಸುವುದಿಲ್ಲ. ಮತ್ತಾಯ ನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಮಾರ್ಕ ಮೂರು ಹದಿನೈದು, ಲೂಕ ಹತ್ತು ಹತ್ತೊಂಬತ್ತನೇ ವಚನ ಮತ್ತು ಒಂದನೇ ಪೇತ್ರ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ನೀವು ರಕ್ಷಿಸುವ ಶಕ್ತಿಯನ್ನು ಹೊಂದಿದ್ದೀರಿ. ಸಭಾಪಾಲಕರು ಇಡೀ ಪ್ರದೇಶವನ್ನು ಉಳಿಸುವ ಚಿತ್ರವನ್ನು ಸೆಳೆಯಬೇಕು. ಸಭೆ ಅಧಿಕಾರಿಗಳು ಎಪ್ಪತ್ತು ಪ್ರದೇಶಗಳನ್ನು ಉಳಿಸುವ ಚಿತ್ರವನ್ನು ಸೆಳೆಯಬೇಕು. ಅಂತಿಮವಾಗಿ ರೆಮ್ನೆಂಟ್ಸ್ ತಮ್ಮ ಶಾಲೆಗಳನ್ನು ಉಳಿಸುವ ಚಿತ್ರವನ್ನು ಸೆಳೆಯಬೇಕು. ಸಭಾಮಂದಿರಗಳು ಮತ್ತು are U T C. ಕೊನೆಯಲ್ಲಿ ಸಭಾಪಾಲಕರು, ಸಭೆಯ ಅಧಿಕಾರಿಗಳು ಮತ್ತು ರೆಮ್ನೆಂಟ್ಸ್ ಪ್ರಾರ್ಥನೆಯ ಕಾವಲು ಬುರುಜುಗಳು, ಕ್ಷೇತ್ರ ಕಾವಲು ಬುರುಜುಗಳು ಮತ್ತು ಸಭೆ ಕಾವಲು ಬುರುಜುಗಳನ್ನು ನಿರ್ಮಿಸಬೇಕು. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ಯೇಸುವಿನ ಹೆಸರಿನ ಅಧಿಕಾರವನ್ನು ಆನಂದಿಸಲು ಮತ್ತು ಬಳಸಿಕೊಳ್ಳಲು ನನಗೆ ಸಹಾಯ ಮಾಡಿ. ಆ ಹೆಸರಿನ ಅಧಿಕಾರದ ಮೂಲಕ ನಡೆಯುವ ಪವಿತ್ರಾತ್ಮನ ಕಾರ್ಯಗಳನ್ನು ಮತ್ತು ಕತ್ತಲೆಯನ್ನು ನಾಶ ಮಾಡುವ ದೇವರ ರಾಜ್ಯದ ಕಾರ್ಯಗಳನ್ನು ನೋಡಲು ನನಗೆ ಸಹಾಯ ಮಾಡಿ. ಯೇಸುವಿನ ಹೆಸರಿನ ಅಧಿಕಾರದ ಮೂಲಕ ನಾನು ಕ್ಷೇತ್ರ, ಸಭೆ ಮತ್ತು ಮುಂದಿನ ಪೀಳಿಗೆಯನ್ನು ಉಳಿಸುವ ಸಾಕ್ಷಿಯಾಗಲು ಸಹಾಯ ಮಾಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.